ಸಭೆಯಲ್ಲಿ ಮೇಡಮ್, ಈಗ ರೈತರು ಬಂದಿದ್ದರು ಮತ್ತು ಮಾಲೀಕರು ಬಂದಿದ್ದರು. ಸೊ ಈಗ ಸಭೆಯಲ್ಲಿ ಏನು ಚರ್ಚೆಗಳಾಯಿತು ಮೇಡಮ್?
ಇವತ್ತು ಬರೀ ಇವತ್ತು ಮಾಲೀಕರಿಗೂ ಕರೆದಿದ್ದು.
ಎಷ್ಟು ಕೊಡಬೇಕಂತಾಯಿತು?
I think first time ಇವರು ಬಂದಿದ್ದಾರೆ, ಫ್ಯಾಕ್ಟ್ರಿ ಓನರ್ಸ್ನು ಬಂದಿದ್ದಾರೆ. ಜನರಲಿ ನಾವು ಕರೆದಿದ್ರೆ MDಗಳೇನೆ ಬರ್ತಿದ್ರು, ಇದುವರೆಗೂ ಬಂದಿದ್ದಾರೆ. ನಾವು ಚರ್ಚೆ ಕೂಡ ಮಾಡಿದ್ದೀವಿ, ನೆಗೋಸಿಯೇಷನ್ಸ್ ನಡೀತಾನೇ ಇದೆ. ಸೊ ನೆಗೋಸಿಯೇಷನ್ಸ್ ಇದು ಫೈನಲ್ ಆದ ನಂತರ ನಾವು ಒಂದು ರೇಟ್ಗೆ ನಿರ್ಧಾರ ಮಾಡ್ತೀವಿ.
ಈಗ ನಾಳೆ ಹೋರಾಟ ಮಾಡ್ತಾರಂತ ಮೇಡಮ್ ಅವರು ರೈತರು.
ಇಲ್ಲ, ನಾವು ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ. ಆಮೇಲೆ ರೈತರಿಗೂ ನಾವು ಕರೆದು ಮಾತಾಡೀವಿ. ನಮಗೆ ಫುಲ್ ವಿಶ್ವಾಸ ಇದೆ, ನೆಗೋಸಿಯೇಷನ್ ಸಕ್ಸಸ್ಫುಲ್ ಆಗುತ್ತೆ.
ಬಟ್ ಅವರು ಹೋರಾಟ ಮತ್ತು ಮೇಡಮ್
ಅವ್ರು ಎಷ್ಟು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಮೇಡಮ್, ಮಾಲೀಕರು, ಶುಗರ್ ಮಾಲೀಕರು
ಯಾರು?
ಮಾಲೀಕರು ಎಷ್ಟು ಕೊಡೋಕ್ಕೆ?
ಹೋರಾಟ?
ಅದು ನಾವು ಈಗ ಹೇಳೋಕ್ಕೆ ಆಗಲ್ಲ, ನೆಗೋಷಿಯೇಟ್ ಮಾಡ್ತಾಯಿದ್ದೀವಿ. ಒಂದು ಫೈನಲ್ ಆದ ನಂತರ ಹೇಳ್ತೀವಿ.
ಬಟ್ ರೈತರು ಏನಂತಾರೆ ಮೇಡಮ್, ನಮಗೆ ಕರೆಕ್ಟಾಗಿ ಅಂದರೆ ಈಗ ಸಭೆಯಲ್ಲಿ ಕರೆಕ್ಟಾಗಿ ನಮ್ಗೆ ಹೇಳಿ ಹೇಳಿ ಬೇಡಿಕೆ ಇತ್ತದು ಕೊಟ್ಟಿಲ್ಲ, ಹಾಗಾಗಿ ನಾವು ಹೋರಾಟ ಮಾಡ್ತೀವಿ, ಹುಮ್ನಾಬಾದ್ನಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ.
ಇವತ್ತು ಅವರಿಗೂ ಸಭೆಗೆ ಕರೆದೇ ಇಲ್ಲ. ನಾವು ಬರೀ ಫ್ಯಾಕ್ಟ್ರಿ MD ಮತ್ತು ಓನರ್ಗಳಿಗೂ ಕರೆದಿದ್ದು ಸೆಪ್ರೇಟಾಗಿ. ಫಸ್ಟ್ ಅವ್ರದ್ದು ಏನು ಅನಿಸಿಕೆ ಇದೆ, ಫ್ಯಾಕ್ಟ್ರಿನಲ್ಲಿ ಏನೇನು ಲಾಸ್ನೂ ಆಗ್ತಾಯಿದೆ ಅಂದರೆ ಫ್ಯಾಕ್ಟ್ರಿಗಳನ್ನು ನಡೆಸಬೇಕಾಗುತ್ತೆ, ಅವರು ಎಷ್ಟುಗೆ ಒಪ್ಪಬಹುದು ಅಂತ. ಮತ್ತು ರೈತರಿಗೂ ಏನೂ ಲಾಸ್ ಆಗಬಾರ್ದು, ಹಾಂ, ಯಾರಿಗೂ ಲಾಸ್ ಆಗಬಾರ್ದು.
ರಿಕವರಿನ
ನಾವು ವಿನ್ ವಿನ್ ಸಿಚುವೇಶನ್ ನೋಡಬೇಕಾಗುತ್ತೆ, ಫ್ಯಾಕ್ಟ್ರಿದು ಕೂಡ ಮತ್ತು ರೈತರದ್ದು ಕೂಡ. ಯಾಕಂದರೆ ಫ್ಯಾಕ್ಟ್ರಿ ನಡೆದಿದ್ರೆ ರೈತರು ಅಲ್ಲಿ ಕಬ್ಬು ಕೂಡ ಕೊಡ್ತಾರೆ, ಮತ್ತು ರೈತರು ಕಬ್ಬು ಕೊಟ್ಟಿಲ್ಲ ಫ್ಯಾಕ್ಟ್ರಿನೂ ನಡೆಯೋದಿಲ್ಲ. So it has to be win win situation. ಅದೇ ನೆಗೋಸಿಯೇಷನ್ಸ್ ನಾವು ರೌಂಡ್ಸ್ ಆಫ್ ನೆಗೋಸಿಯೇಷನ್ಸ್ ಮಾಡ್ತಾಯಿದ್ದೀವಿ, ಇದು ಆಗುತ್ತೆ ಸಕ್ಸಸ್.
ಅಂದರೆ ಮತ್ತೆ ಸಭೆ ಮಾಡ್ತಾರೆ ಮೇಡಮ್. ಈಗ ಅವರಿಗೆ ರೈತರು ಹೋರಾಟ ಮಾಡ್ತೀವಿ ಅಂತಾರೆ, ಈಗೇನು ನೆಕ್ಸ್ಟ್ ಮೇಡಮ್ ಪ್ಲ್ಯಾನ್?
ನಾವು ಮತ್ತೆ ಅದೇ ಹೇಳ್ತಾ ಇದ್ದೀನಿ, ನಾಳೆನೂ ಕರೆದಿದ್ದೀವಿ ಸ್ವಲ್ಪ ಜನರಿಗೂ, ಮತ್ತೆ ಮಾತಾಡಿ ಇದು ಸಮಾಧಾನ ಮಾಡಿಸ್ತೀವಿ.
ನಾಳೆ ಯಾರ ಜೊತೆ ಮೇಡಮ್ ಸಭೆ ಮತ್ತೆ?
ರೈತರ ಮುಖಂಡರು ಯಾರಿರ್ತಾರೆ ಅವ್ರ ಜೊತೆಯಲ್ಲಿ, ಬಟ್ ಜಸ್ಟ್ ಅವರಿಗೂ ಸ್ವಲ್ಪ ಇದು ಮಾತಾಡಬೇಕಾಗುತ್ತೆ, ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರ ಮಾಲೀಕರು ಬರ್ತಾರೆ ಮತ್ತೆ?
ಇಲ್ಲ ಇಲ್ಲ, ಮಾಲೀಕರ ಜೊತೆಲಿ ಇವತ್ತು ಯಾರು.